ನಮ್ಮ ಹಿರಿಯೂರಿಗೆ ಎಂಟ್ರಿ ಆದ ತಕ್ಷಣ ಇಲ್ಲಿಂದಾನೆ ಟಿವಿ ಸರ್ಕಲ್ ಇಂದ ಸ್ಟಾರ್ಟ್ ಆಗುತ್ತೆ ಈ ರೋಡಿನ ಕೆಲಸ. ನೋಡಿ, ಇದು ನಮ್ಮ ಚಾನಲ್, ಚಾನಲ್ ಪಕ್ಕ ಇದು ರೋಡ್, ರೋಡಿನ ಕೆಲಸ ಹೀಗೆ ಪೆಂಡಿಂಗ್ ಇದೆ. ಟಿವಿ ಸರ್ಕಲ್ ಇಂದ ಹಿರಿಯೂರ್ವರೆಗೂ ಮೇನ್ ರೋಡ್ ಆಗ್ತಿದೆ ಅಂತ ಎಲ್ಲರಿಗೂ ಗೊತ್ತು. ತುಂಬಾ ದಿನದಿಂದ ಆ ರೋಡ್ ಮಾಡ್ತಾನೆ ಇದ್ದಾರೆ, ತುಂಬಾ ತಿಂಗಳಿಂದ ಮಾಡ್ತಾ ಇದ್ದಾರೆ. ನೋಡಿ ಯಾವ ರೇಂಜಿಗಿದೆ ನಮ್ಮ ರೋಡ್, ಬರೇ ಜಲ್ಲಿ ಹಾಕ್ಬಿಟ್ಟಿದ್ದಾರೆ. ಆ ಜಲ್ಲಿನೂ ವೆಟ್ ಮಿಕ್ಸ್ ಹಾಕಿರೋದು. ಆ ವೆಟ್ ಮಿಕ್ಸ್ ಅಷ್ಟೇ ರೋಲಿಂಗ್ ಸಮೇತ ಮಾಡಿಲ್ಲ, ಬರೇ ಟೈರ್ಗಳು, ಬಸ್ಗಳು, ಕಾರ್ಗಳು, ಬೈಕ್ಗಳು ಅಡ್ಡಾಡಿ ಅದು ಕಾಂಪ್ಯಾಕ್ಷನ್ ಆಗಿದೆ. ನಾನು ಒಂದು ಸಿವಿಲ್ ಇಂಜಿನಿಯರ್. ಇಲ್ಲಿಂದ ಏನಿಲ್ಲ ಅಂದ್ರೂ ಒಂದೂವರೆ ಕಿಲೋಮೀಟರ್ ರೋಡ್ ಹಾಕಿದ್ದಾರೆ ಅಷ್ಟೇ. ಒಂದೂವರೆ ಕಿಲೋಮೀಟರ್ ಇಲ್ಲ, ಟಿವಿ ಸರ್ಕಲ್ ಒಂದು ಕಿಲೋಮೀಟರ್ದು. ಅದು ಇಷ್ಟು ದಿನ ಬೇಕಾಗಿಲ್ಲ ಮಾಡೋದು. ನಮ್ಮ ಸಿದ್ದರಾಮಯ್ಯ ಬಂದಾಗ ನಮ್ಮ ಹೊಸದುರ್ಗ ರೋಡ್, ವಾಣಿವಿಲಾಸ ರೋಡ್ ಬರೇ ಒಂದ್ ವಾರದಲ್ಲಿ ತಾರ್ ಹಾಕಿ ಮುಗಿಸ್ಬಿಟ್ರು. ಈಗ ಇಲ್ಲಿ ಯಾವ ಅಧಿಕಾರಿಗಳು ಬರ್ಬೇಕೋ ಗೊತ್ತಿಲ್ಲ. ಇದು ಬೇಗ ಮುಗಿಸ್ಬೇಕಂದ್ರೆ ಪಬ್ಲಿಕ್ ಅಂತೂ ತುಂಬಾ ತೊಂದರೆ ಆಗ್ತಿದೆ. ಈ ರೋಡ್ ಆದಷ್ಟು ಬೇಗನೆ ಮುಗಿಸ್ಬೇಕು. ಯಾಕಂದ್ರೆ ಆ ಕಡೆ ಲೇನು ನೀವು ಏನ್ ನೋಡ್ತಿದ್ರ, ಅಲ್ಲಿ ಗಾಡಿಗಳು ಹೋಗ್ತಿದಾವೆ. ಅಲ್ಲಿ ಬರೇ ಸ್ವಲ್ಪನೇ ಜಾಗ ಇರೋದು ಅಲ್ಲಿ ಹೋಗಕ್ಕೆ. ಬರೇ ಒಂದ್ ಲೇನ್ ಬಿಟ್ಟಿದ್ದಾರೆ ಒಂದ್ ಕಾರ್ ಹೋಗೋ ಅಷ್ಟು. ಅದ್ರಲ್ಲಿ ಆಪೋಸಿಟ್ ಬಂದ್ರೆ ಬೇರೆ ಗಾಡಿಗಳು ಬಂದ್ರೆ ಹೆಂಗೆ, ತುಂಬಾನೇ ಟ್ರಾಫಿಕ್ ಪ್ರಾಬ್ಲಮ್ ಆಗ್ತಿದೆ. ಒಂದ್ ಸೇಫ್ಟಿ ಪ್ರಿಕಾಷನ್ಸ್ ಇಲ್ಲ. ಯಾಕೆ ನ್ಯಾಷನಲ್ ಹೈವೇ ಇದ್ರೆ ಅಷ್ಟೇ ಸೇಫ್ಟಿ ತಗೊಳೋದು. ಟೌನ್ ಮೇನ್ ಟೌನ್ ಅಲ್ಲಿ ಕೆಲಸ ನಡೀತಿದ್ರೆ ತುಂಬಾ ಸೇಫ್ಟಿ ಆಗ್ಬೇಕು, ಅದು ಸೇಫ್ಟಿನೇ ಇಲ್ಲ ಇಲ್ಲಿ. ಇಲ್ಲಿ ನೋಡಿ, ಸಣ್ಣ ಸಣ್ಣ ಜಲ್ಲಿ ಕಲ್ಗಳು ಹೆಂಗೆ ಬೈಕ್ ಟೈರ್ಗಳಿಗೆ ಚುಚ್ಚುತ್ತಾವಂದ್ರೆ ಅದೆಲ್ಲ ರಿಪೇರಿ ಮಾಡ್ಸೋದು ಅವೆಲ್ಲ ನಮಗ್ ಖರ್ಚು ಬರ್ತವೆ. ಸರ್ವಿಸ್ ಎಲ್ಲ ನಮ್ ಗಾಡಿಗಳು ಹಾಳಾಗ್ತಿದಾವೆ. ಯಾಕಂದ್ರೆ ಒಂದ್ ತಿಂಗಳು ಮಾಡ್ಲಿ ರೀ ಕೆಲಸ, ಇದು ಇಷ್ಟು ದೊಡ್ಡ ಕೆಲಸ ಮಾಡ್ಸಕ್ ಒಂದ್ ತಿಂಗಳು ಸಾಕು ಆರಾಮಾಗಿ. ನಾನು ಸಿವಿಲ್ ಇಂಜಿನಿಯರ್, ನನಗೂ ಅಷ್ಟು ಐಡಿಯಾ ಇದೆ. ಸೊ ತಿಂಗಳಾನ್ಗಟ್ಲೆ ಮಾಡೋದು ಅದೇನು ಏನಕ್ಕೆ ಮಾಡ್ತಿರೋ ಗೊತ್ತಿಲ್ಲ. ಸೊ ಇದಾದಷ್ಟು ಬೇಗ ಮುಗಿಸ್ಕೊಡ್ಬೇಕಂತ ಕೇಳ್ಕೊಂತೀನಿ. ಇದು ಅಷ್ಟೇ ವೆಟ್ ಮಿಕ್ಸ್ ಹಾಕಿದ್ರು ಅಷ್ಟೊಂದು ಕಾಂಪ್ಯಾಕ್ಟ್ ಇಲ್ಲ ನೋಡಿ. ಅಲ್ಲಲ್ಲಲ್ಲಲ್ಲಲ್ಲಿ ಗುಂಡಿ ಗುಂಡಿ ತರ ಗಾಡಿಗಳು ಓಡ್ಸಕ್ಕೆ ಹೆಂಗ್ ಶೇಕ್ ಆಗ್ತಾವ ಗಾಡಿಗಳು. ಸೊ ಸದ್ಯದ ಪರಿಸ್ಥಿತಿನಲ್ಲಿ ಇದು ತುಂಬಾನೇ ಡಿಲೇ ಆಗ್ತಿರೋ ಕೆಲಸ ನಮ್ಮ ಹಿರಿಯೂರಿಂದು. ಓಕೆ, ಡೆವಲಪ್ಮೆಂಟ್ ಆಗ್ತಿದೆ, ಖುಷಿದ ಕೆಲಸ. ಡೆವಲಪ್ಮೆಂಟ್ ಮಾಡ್ತಿದ್ರೆ ಅಂತ ಈ ರೇಂಜಿಗೆ ಇಷ್ಟೊಂದು ಡಿಲೇ ಮಾಡೋದು ಸರಿ ಅಲ್ಲ ಅನ್ಸುತ್ತೆ. ಬ್ಯಾರಿಗೇಷನ್ ಹಾಕಿದಾರಲ್ಲ, ಇದು ಕೆಳಗೆ ಏನಿಲ್ಲ ಅಂದ್ರೆ ಒಂದ್ ಫೀಟ್ ಡೌನ್ ಇದೆ ಇದು. ಯಾವುದೇ ತರಹದ ಸೇಫ್ಟಿ ಪ್ರಿಕಾಷನ್ಸ್ ಇಲ್ಲ, ಒಂದ್ ಕ್ಲೀನ್ ಆಗಿ ಬ್ಯಾರಿಗೇಷನ್ಸ್ ಇಲ್ಲ. ಅಲ್ಲಲ್ಲ ದೂರ ದೂರ ಇಟ್ಟಿದ್ದಾರೆ ಒಂದೊಂದು ಹತ್ತತ್ತು ಮೀಟರ್ಗೆ, ಐದೈದು ಮೀಟರ್ಗೆ. ಸೊ ಈ ರೇಂಜ್ ಕೆಲಸ ನಡೀತಿದೆ.